Day 4 Ayodhya trip ಮುಗೀತು. ಇವಾಗ ಅಯೋಧ್ಯೆಯಿಂದ ಪ್ರಯಾಗ್ರಾಜ್ಗೆ ಹೋಗಬೇಕು. ಯಾರಾದರೂ ಅಯೋಧ್ಯೆಗೆ ಅಥವಾ ಪ್ರಯಾಗ್ರಾಜ್ಗೆ, ವಾರಣಾಸಿಗೆ ಬರಬೇಕು ಅಂತ ಇದ್ದರೆ ಬಸ್ಸು ಮತ್ತು ಕ್ಯಾಬಲ್ಲಿ ಬರ್ತೀನಿ ಅಂದರೆ ಎಲ್ಲೋ ಒಂದು ಕಡೆ ಟ್ರಾಫಿಕ್ ಜಾಮ್ ಆಗಿ ಅಂದ್ಕೊಂಡಿದ್ದ ಟೈಮ್ಗಂತೂ ನೀವು ರೀಚ್ ಆಗೋಕ್ಕಾಗಲ್ಲ. ಬೆಸ್ಟ್ ಏನು ಅಂತಂದರೆ ಟ್ರೈನು. ಟ್ರೈನು ಬೇಗ ರೀಚ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡ್ರೆ ಅದೂ ಕೂಡ ಪ್ರಾಬ್ಲಮ್ಮೇ. ಇವಾಗ 10 ಗಂಟೆಗೆ ಬೆಳಗ್ಗೆ ಟ್ರೈನ್ ಇದೆ ಅಂತಂದರೆ ಮತ್ತೆ ಮೂವ್ ಮಾಡ್ತಾರೆ, 3 ಗಂಟೆಗೆ ಮಧ್ಯಾಹ್ನ, ಸಂಜೆ 5 ಗಂಟೆಗೆ ಹೊರಡುತ್ತೆ ಅಂತ. ಸೊ ಈ ರೀತಿ ಅಂದ್ಕೊಂಡಿದ್ದ ಟೈಮ್ಗೆ ಟ್ರೈನ್ಗಳು ಕೂಡ ಹೋಗಲ್ಲ. ನನ್ನ ಜೊತೆನೂ ಕೂಡ ಅದೇ ರೀತಿ ಪ್ರಾಬ್ಲಮ್ ಆಯಿತು. ಅಂದ್ಕೊಂಡಿದ್ದ ಟೈಮ್ಗಂತೂ ಪ್ರಯಾಗ್ರಾಜ್ಗೆ ರೀಚ್ ಆಗೋಕ್ಕಾಗಲಿಲ್ಲ, ಬಟ್ ಕೊನೆಗೂ ಪ್ರಯಾಗ್ರಾಜ್ಗೆ ರೀಚ್ ಆಗಿದ್ದಾಯಿತು. ಪ್ರಯಾಗ್ರಾಜಿಗೆ ಬಂದಮೇಲೆ ಗೊತ್ತಾಯಿತು ಸಖತ್ತು ಡಸ್ಟ್ ಇದೆ ಮತ್ತು ಸಖತ್ತು ಗಲೀಜಿದೆ ಅಂತ. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತಿದ್ರೆ ಇನ್ನೊಂದು ಕಡೆಯಿಂದ ಅಷ್ಟೇ ಈಕ್ವಲ್ ಆಗಿ ಜನನೂ ಕೂಡ ಗಲೀಜು ಮಾಡ್ಕೊಂಬರ್ತಾ ಇರ್ತಾರೆ. ಸೊ ಅಲ್ಲಿ ಗೌರ್ನಮೆಂಟ್ ಬೆಡ್ಡೆಲ್ಲ ಇದೆ, ಒಂದಿನಕ್ಕೆ 100 ರೂಪಾಯಿ 200 ರೂಪಾಯಿ ತೊಗೊತಾರೆ. ಆ ಬೆಡ್ಗಳೆಲ್ಲಾದರೂ ಇರ್ತೀನಿ ಅಂತ ಬಂದ್ರಂತೂ ತಿಪ್ಪೆ ಗುಂಡಿ ಇದ್ದಂಗಿದೆ ಅದು. ಜನ ಅಲ್ಲೇ ತಿಂತಾರೆ, ಅಲ್ಲೇ ಮಲಿಕೊತಾರೆ. ಎಷ್ಟು ಡಸ್ಟ್ ಅಂತಂದರೆ ಆ ಡಸ್ಟಿಂದ ಅರ್ಧ ನನಗೆ ಥ್ರೋಟ್ ಇನ್ಫೆಕ್ಷನ್ನು, ಕೋಲ್ಡು, ಫೀವರು ಬಂದು ಹೆಲ್ತ್ ಅಪ್ಸೆಟ್ ಆಗಿದೆ. ಸೊ ಯಾರಾದರೂ ಪ್ರಯಾಗ್ರಾಜಿಗೆ ಬರೋರಿತ್ತು ಅಂತಂದರೆ ಜಸ್ಟು ಬರ್ತಿದ್ದಂಗೆ ಆ ನದಿ ನೀರಲ್ಲಿ ಮುಳುಗಿ ಸ್ನಾನ ಮಾಡಿಬಿಟ್ಟು ಇಮಿಡಿಯೇಟು ಹೊರಡಂಗೆ ಮಾಡ್ಕೊಂಬಿಡಿ. ನೀವೇನಾದರೂ ಇಲ್ಲ ನಾನು 30,000ದ್ದು ಟೆಂಟ್ ತೊಗೋತೀನಿ ಅಥವಾ ಆ ಟೆಂಟು ಈ ಟೆಂಟು ಅಲ್ಲಿರ್ತೀನಿ ಅಂತ ಅಂದ್ಕೊಂಡ್ರೆ ನೀವಂತೂ ಆ ಧೂಳನ್ನೇ ಕುಡಿಬೇಕು, ಧೂಳನ್ನೇ ತಿನ್ನಬೇಕು. ನೀವು ಮಾಸ್ಕ್ ಹಾಕೊಂಡ್ರೂ ಬಾಯಿ ಒಳಗಡೆ ಹೋಗುತ್ತೆ, ಅಷ್ಟರ ಮಟ್ಟಿಗಿದೆ ಅಲ್ಲಿ ಧೂಳು. ಸೊ ಅದಕ್ಕೋಸ್ಕರ ಬಂದು ಸ್ನಾನ ಮಾಡ್ಕೊಂಡು ಇಮಿಡಿಯೇಟಾಗಿ ಹೊರಟ್ಬಿಟ್ರೆ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ನಮಗೂ ಜಾಗ ಅಲ್ಲಿ ಬಂದಮೇಲೆ ಉಳ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದಾದಮೇಲೆ ನಮ್ಮ ರಂಜಿತ್ ಅಂತ ಒಬ್ಬರು ರಿಪೋರ್ಟರ್ ಇದ್ದರು, ಅವರ ಹೆಲ್ಪಿಂದ ಅವ್ರು ಇದ್ದಿದ್ದ ಜಾಗಕ್ಕೆ ಅವ್ರು ಹೇಗೋ ನಮ್ಮನ್ನು ಶಿಫ್ಟ್ ಮಾಡಿಸಿದ್ರು. ಸೊ ಹಾಗಾಗಿ ನಾವು ಆ ಜಾಗಕ್ಕೆ ಫೈನಲಿ ನಾವು ಶಿಫ್ಟ್ ಆದ್ವಿ. ಈಗ ನೋಡ್ತಾ ಇದ್ದೀರಲ್ಲ ನೋಡಿ, ಈ ರೀತಿ ಎಲ್ಲ ಟ್ರೈನ್ಗಳು ರಶ್ ಇರುತ್ತೆ. ನಿಮಗೆ ವೆಯ್ಟಿಂಗ್ ಲಿಸ್ಟಲ್ಲಿರುತ್ತಲ್ಲ, ಅದನ್ನು ನೀವು ಪ್ರೀ ಬುಕ್ಕಿಂಗ್ ಅಂತೂ ಮಾಡೋಕ್ಕೆ ಸಾಧ್ಯನೇ ಇರಲ್ಲ, ಅಷ್ಟು ಜನ ಆಲ್ರೆಡಿ ಬುಕ್ ಮಾಡಿಬಿಟ್ಟಿರ್ತಾರೆ. ಅದು ಬಿಟ್ಟರೆ ನೀವು ಜನರಲಲ್ಲಿ ಹೋಗ್ತೀವಿ ಅಂತಂದರೆ ಈ ರೀತಿ ಜನ ಇರ್ತಾರೆ, ಕೂತ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಕ್ರೌಡ್ ಇರುತ್ತೆ ಅಲ್ಲಿ. ಹೆಂಗೆ ಅಂದರೆ ಒಂದೊಂದು ಸೆಕೆಂಡ್ಗೂ ಸಾವಿರಾರು ಲಕ್ಷಾಂತರ ಜನ ಬಂದು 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 ಮೂವ್ ಆಗ್ತಾ ಇರ್ತಾರೆ. ಅದು ಪ್ರಯಾಗ್ರಾಜ್ ಅಷ್ಟು ದೊಡ್ಡದು, ಯಾವ ಕಡೆ ನೋಡಿದ್ರೂ ಜನ ಕಾಣಿಸ್ತಾ ಇರ್ತಾರೆ. ಅದು ಎಲ್ಲಿಂದ ಬರ್ತಾ ಇರ್ತಾರೋ, ಅದು ಎಲ್ಲಿಗೆ ಹೋಗ್ತಾ ಇರ್ತಾರೋ ಒಂದೂ ಗೊತ್ತಾಗಲ್ಲ. ಬಟ್ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಜನ. ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಗೌರ್ನಮೆಂಟ್ ಬೆಡ್ ಇರುವಂಥ ಜಾಗ ಎಷ್ಟು ಗಲೀಜಿದೆ ಅಂದರೆ ಈ ವಿಡಿಯೋಲಿ ನಿಮ್ಗೆ ಏನೂ ಕಾಣಿಸಲ್ಲ. ಶೂಟ್ ಮಾಡೋಕ್ಕೆ ಹೋಗಲಿಲ್ಲ ನಾನು ಫುಕ್ಕ ಟಯರ್ಡ್ ಆಗಿದೆ, ನೆಟ್ಟಿಗೆ ನಿದ್ದೆ ಇರಲಿಲ್ಲ, ಕಂಟಿನ್ಯೂಯಸ್ ಟ್ರಾವೆಲಿಂಗ್ ಇತ್ತು, ಬಾಡಿ ಸ್ಟ್ರೆಸ್ ಆಗಿತ್ತು ಮೆಂಟಲಿ ಫಿಸಿಕಲಿ. ಸೊ ಹಂಗಾಗಿ ನಾನು ಶೂಟ್ ಮಾಡೋಕ್ಕೋಗಿಲ್ಲ. ಬಟ್ ವಾಯ್ಸ್ ಓವರಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ಸೊ that next time ಯಾರಾದರೂ ಪ್ರಯಾಗ್ರಾಜಿಗೆ ಬರ್ತಾರೆ ಅಂದರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ. ಸೊ ಮಾಸ್ಕ್ ಅಂತೂ ಕಂಪಲ್ಸರಿ ತೊಗೊಂಡು ಬನ್ನಿ, ಜಸ್ಟು ಒಂದು ದಿನಕ್ಕೆ ಬನ್ನಿ, ನೀರಲ್ಲಿ ಮುಳುಗಿ ಹೋಗ್ತಾ ಇರಿ, ಜಾಸ್ತಿ ದಿನ ಅಲ್ಲಿ ಇರಲೇಬೇಡಿ. ಎಲ್ಲನೂ ನೋಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಸ್ನಾನ ಮಾಡ್ಕೊಂಡು ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.